ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಬೇಕು. ನದಿಯ ಮೇಲೆ ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು, ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ಮಳೆ ಮಳೆ ಮಳೆ. ಖಾಲಿದೆಯಪ್ಪ.
ಊಟ ಆದ್ಮೇಲೆ ದರ್ಶನ ಮಾಡಿ ಅಂತವ್ರು.
ಮೊದ್ಲಿರ್ಲಿಲ್ಲಲ್ಲ ಈ ತರ.
ಮೊದಲಿರ್ಲಿಲ್ಲ, ಲೈನ್ ಇರ್ತಿತ್ತು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಹಾಗೆ ನಾವಿಲ್ಲಿ ಬಸ್ನಲ್ಲೇ ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ ಹಾಗೆ ಸುಬ್ರಹ್ಮಣ್ಯಕ್ಕೆ. ಬೆಂಗಳೂರು ಟು ಧರ್ಮಸ್ಥಳ ಬಸ್ನಲ್ಲಿ ಜರ್ನಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವ ನಾನು ಸ್ಕೂಲ್ ಹತ್ರ ಹೋಗಿದ್ವಿ ಅಂತ. ಅಲ್ಲಿಂದ ಧರ್ಮಸ್ಥಳ ಬಂದ್ಬಿಟ್ಟು ನಿಯರೇ ಇದೆ, ಅಂದರೆ ಸ್ವಲ್ಪ ಹತ್ರನೇ ಇದೆ. ಒಂದು ಮೂರು ಗಂಟೆ ಜರ್ನಿ ಇರ್ಬೋದು ಅಷ್ಟೇ, ಎರಡರಿಂದ ಮೂರು. ಹಂಗಾಗಿ ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೊರಟು ಬಂದ್ವಿ. ಮೊದಲನೇ ಸಲ ಅಲ್ಲ, ಮೊದಲನೇದಾಗಿ ನದಿ ಹತ್ರ ಬಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಹೋದ್ವಿ.
ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಕಂದಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಹಾಕದೆ ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಬೇಕು.
ಆ್ಯಕ್ಚುಲಿ ರೂಮ್ ಮಾಡ್ಕೊಂಡಿದ್ವಿ, ಅಲ್ಲಿ ಸ್ನಾನ ಮಾಡ್ರೆ, ಬಟ್ ಮಕ್ಕಳೆಲ್ಲ ಮತ್ತೆ ಮಾಡಬೇಕು ಅಂತ ಇಲ್ಲಿ ಒನ್ಸ್ ಮತ್ತೆ ಮಾಡ್ತಾಯಿದ್ರು.
ನದಿಯ ಮೇಲೆ ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು, ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬಹುದು. ಸ್ನಾನ ಕೊಳ್ಬಹುದು. ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ.
ನದಿನಲ್ಲಿ ಸ್ನಾನ ಮಾಡೋದು ಮಕ್ಕಳು ತುಂಬ ಇಷ್ಟಪಟ್ಟರು ಅಂತ ಒಂದೊಂದು ಸಲ ನದಿನಲ್ಲಿ ಮಾಡ್ಕೊತಾರೆ, ತುಂಬ ಎಂಜಾಯ್ ಮಾಡಿದರು.
ಮಹಿಳೆಯರು ಇದನ್ನ ಉಪಯೋಗಿಸಿಕೊಳ್ಬಹುದು.
ಬಟ್ ಏನಪ್ಪ ಅಂದರೆ ಸ್ವಲ್ಪ ಹೊತ್ತು ಅಷ್ಟೆ, ಅದಾದಮೇಲೆ ಮಳೆ ಶುರುವಾಗ್ಬಿಡ್ತು.
ನದಿಯಲ್ಲಿ ಸ್ನಾನ ಮಾಡುತ್ತಿರುವ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರುವುದರಿಂದ
ಜಾಸ್ತಿ ಹೊತ್ತು ಮಕ್ಕಳು ಅಲ್ಲಿ ಇರಲಿಕ್ಕೇ ಆಗಲಿಲ್ಲ. ಅಂದರೆ ಆ ಕಡೆ ಎಲ್ಲ ಬಿಡಲ್ಲ, ಜಸ್ಟ್ ಈ ಕಡೆ ಮಾತ್ರ ಮಾಡ್ಕೊಬೇಕು, ಆ ಕಡೆ ಎಲ್ಲ ಹೋಗೋಂಗಿಲ್ಲ.
ಸ್ನಾನ ಮಾಡುವುದು ಮತ್ತು ಬಟ್ಟೆ ಒಗೆಯುವುದನ್ನ ಸ್ಥಳದಲ್ಲಿ ಕೆಂಪು ಬಾವುಟ ಹಾಗೂ ಇದೆ.
ಸ್ವಲ್ಪ ಹೊತ್ತಿಗೆ ಮಳೆ ಬಂದುಬಿಡ್ತು. ಇಲ್ಲಾಂದರೆ ಮಕ್ಕಳು ಇನ್ನೂ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಾಯಿದ್ರು, ಆಟ ಆಡ್ತಾ ಇರ್ತಾಯಿದ್ರು.
ನೀವು ಸ್ನಾನ ಮಾಡಲು ನದಿಗೆ ಇಳಿಯುವಾಗ ನಿಮ್ಮಲ್ಲಿರುವ ಹಣ, ಬೆಲೆ ಹಣ ಬೆಲೆ ಬಾಳುವ ವಸ್ತುಗಳನ್ನು ಪರಿಚಯ ಇಲ್ಲದ ಕೊಂಡು ಮೋಸ ಹೋಗಬೇಡಿ. ಪರಿಚಯ ಇಲ್ಲದ ಜನರನ್ನ ಪರಿ ಕೂಡ ಸ್ನಾನಕ್ಕೆ ಹೋಗಬಾರದು. ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗ ನಿಮ್ಮಲ್ಲಿರುವ ನಗದು ಪುರದಲ್ಲಿ ಹತ್ತಿರದಲ್ಲಿ ಇರುವ ಮಾಹಿತಿ ಕಚೇರಿಯಲ್ಲಿ ಇದಕ್ಕೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ.
ಸ್ನಾನ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ದೂರನೇ ಇದೆ ದೇವಸ್ಥಾನ.
ಇದು ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾದಲ್ಲಿ ಹತ್ತಿರದಲ್ಲಿ ಇರುವ ಮಾಹಿತಿ ಕಚೇರಿಯಲ್ಲಿ ಹತ್ತಿರದಲ್ಲಿ ಇರುವ ಶಸ್ತ್ರಕ್ಕೆ ಹಾಕಬೇಕು.
ಹಂಗಾಗಿ ಒಂದು ಆಟೋನ ಮಾಡ್ಕೊಂಡ್ವಿ. ಅಲ್ಲೇ ಆಟೋಗಳು ಎಲ್ಲ ಫೆಸಿಲಿಟೀಸ್ ಇರುತ್ತೆ, ತುಂಬ ಜನ ಅಲ್ಲಿ ಇರ್ತಾರೆ, ಶೇರ್ ಆಟೋಗಳು ಸಿಗುತ್ತೆ. ನದಿಯಿಂದ ದೇವಸ್ಥಾನಕ್ಕೆ ಆಟೋದಲ್ಲಿ ಹೋದ್ವಿ.
ನೆಕ್ಸ್ಟ್ ವೀಕ್ ಕೊಡ್ತಾರೆ ಈ ವಾರ
ಮಳೆ ಶುರುವಾಯ್ತಲ್ರೋ, ಮಳೆ ಮಳೆ ಮಳೆ.
ಎ ಸಿ
ಅಲ್ಲಿಂದ ಬಂದು ಒಂದು ಐದು ನಿಮಿಷಕ್ಕೇ ಸ್ವಲ್ಪ ಜೋರಾಗೇ ಮಳೆ ಶುರುವಾಯಿತು. ಆ್ಯಕ್ಚುಲಿ ನಾವು ಫಸ್ಟು ರೂಮ್ ಮಾಡಿಬಿಟ್ಟು ಅವ್ರ ಲಗೇಜ್ನೆಲ್ಲ ರೂಮಲ್ಲಿ ಇಟ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಆಟೋ ಇಳಿದು ಒಂದು ಐದು ಹತ್ತು ನಿಮಿಷಕ್ಕೇ ಮಳೆ ತುಂಬ ಜಾಸ್ತಿ ಆಯಿತು. ಆ್ಯಕ್ಚುಲಿ ನಾವು ಆವಾಗ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಹೋಗಿದ್ರೆ ಸ್ವಲ್ಪ ಜಾಸ್ತಿನೇ ಖಾಲಿ ಇರೋದು. ಬಟ್ ನಾವು ಲಗೇಜ್ನೆಲ್ಲ ರೂಮಲ್ಲಿ ಇಟ್ಟು ಹೋಗೋಣ ಅಂದ್ಕೊಂಡು, ಬಟ್ ರೂಮ್ಸ್ಗಳು ಖಾಲಿನೇ ಇರಲಿಲ್ಲ, ಎಲ್ಲ ರಶ್ ಇತ್ತು. ಅದಕ್ಕೆ ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಹೋದರೆ ಆನ್ಲೈನ್ ಬುಕ್ಕಿಂಗ್ ಇದೆ, ದೇವಸ್ಥಾನದಿಂದ ಇರೋ ರೂಮ್ಗಳೇ ಆನ್ಲೈನಲ್ಲಿ ಫೆಸಿಲಿಟಿ ಇದೆ, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಟೈಮ್ ಏನಾದ್ರು ಪ್ಲ್ಯಾನ್ ಮಾಡಿ ಬೇರೆ ಯಾರಾದರೂ ಅಷ್ಟೇ ಪ್ಲ್ಯಾನ್ ಮಾಡೋರಿದ್ರೆ, ದೇವಸ್ಥಾನಕ್ಕೆ ಧರ್ಮಸ್ಥಳಕ್ಕೆ ಹೋಗೋರಿದ್ರೆ ರೂಮ್ ಬೇಕು ಅಂದರೆ ದೇವಸ್ಥಾನದೇ ರೂಮ್ಗಳಿರುತ್ತೆ. ಅದನ್ನು ಬೇಕಾದರೆ ನಾವು ಆನ್ಲೈನಲ್ಲಿ ನಾವು ಬಿಫೋರೇ ಬುಕ್ ಮಾಡಿಕೊಂಡು ಹೋದರೆ ಕಮ್ಮಿ ದುಡ್ಡಿಗೇ ಸಿಗುತ್ತೆ, ಜಾಸ್ತಿ ದುಡ್ಡು ಇರೋದಿಲ್ಲ. ಅದು ಒಂದು ಟೂ ಹಂಡ್ರೆಡ್ ಏನೋ ಇರ್ಬೋದೇನೋ ಗೊತ್ತಿಲ್ಲ, ಅಂದರೆ ಕಮ್ಮಿಗೆ ಸಿಗುತ್ತೆ ಬೇರೆ ಕಡೆ ಪ್ರೈವೇಟಿಗೆ ಹೋಲಿಸಿದ್ರೆ. ಏನಲ್ಲಿ ಏನು ಒಂದು ದಿನ ಇದ್ದು ಲಗೇಜ್ ಇಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗ್ಲಿಕ್ಕೆ ಅಷ್ಟೇ ಅಲ್ವಾ, ಹಂಗಾಗಿ.
ಅಮ್ಮ, ನೀನು ಹಿಡ್ಕೋಬೇಕಲ್ಲ.
ಪ್ರಸಾದ ಕೊಡಿದ ದರ್ಶನ ಆದ್ಮೇಲೆ ತಾನೇ ಕೊಡೋದು. ದರ್ಶನ ಆಗೋದಕ್ಕಿಂತ ಮುಂಚೆ ಎಲ್ಲ ಪ್ರಸಾದ ಎಲ್ಲ ಯಾವ್ದಾರು ದೇವಸ್ಥಾನದಲ್ಲಿ ಕೊಡ್ತಾರ? ಊಟ ಆದ್ಮೇಲೆ ದರ್ಶನ ಮಾಡಿ ಅಂತವ್ರು.
ಮೊದ್ಲಿರ್ಲಿಲ್ಲಲ್ಲ ಈ ಥರ.
ಮೊದ್ಲಿರ್ಲಿಲ್ಲ, ಲೈನ್ ಇರ್ತಿತ್ತು.
ಹ್ಮ್. ಇವಾಗ ಸಿಸ್ಟಮ್ ಚೇಂಜ್ ಆಗಿದೆ ನೋಡಿ. ಈ ಥರ ರೂಮ್ಗಳನ್ನ ಮಾಡಿದ್ದಾರೆ ಅಲ್ಲಲ್ಲಲ್ಲಲ್ಲೇ. ಆ ರೂಮ್ಗಳು ರಶ್ ಆದಾಗ ಏನು ಮಾಡ್ತಾರೆ, ಈ ಥರ ನೋಡಿ ರೂಮ್ ಇದೆಯಲ್ಲ, ಈ ರೂಮ್ ಒಳಗಡೆ ಎಲ್ಲರನ್ನು ಸೇರಿಸ್ಬಿಟ್ಟು ಲಾಕ್ ಮಾಡ್ತಾರೆ. ಒಂದೊಂದೇ ರೂಮ್ನಲ್ಲಿ ಬಿಡ್ತಾರೆ ನೋಡಿ. ಈ ಥರ ರೂಮ್ಸ್ ತುಂಬ ರೂಮ್ಸ್ಗಳು ಮಾಡಿದ್ದಾರೆ. ಅಲ್ಲಿ ಚೇರ್ಸ್ಗಳು ಹಾಕಿ ಅಲ್ಲಿ ವೇಟಿಂಗ್ ಹಾಲ್, ಈ ವೇಟಿಂಗ್ ಹಾಲ್ ಥರ ಇಲ್ಲಿ ಕೂರಿಸ್ಬಿಟ್ಟು ಒಂದೊಂದೇ ರೂಮ್ನ ಖಾಲಿ ಆದಂಗೆ ಆದಂಗೆ ಬಿಡ್ತಾರೆ. ಅವರು ಬಿಡೋವರೆಗೂ ನಾವು ಅಲ್ಲೇ ಕೂತ್ಕೊಬೇಕು. ಆ ಥರ ಸಿಸ್ಟಮ್ ಮಾಡಿದ್ದಾರೆ. ಅಂದರೆ ನಾವು ಅಂದ್ಕೊಂಡ್ವಿ ಹಾಲಿಡೇ ಟೈಮಲ್ಲಿ ಹೋಗಿದ್ವಲ್ಲ ತುಂಬಾ ರಶ್ ಇರುತ್ತೆ ಅಂದ್ಕೊಂಡಿದ್ವಿ. ಬಟ್ ನಾವು ಅಂದ್ಕೊಂಡಿದ್ದಕ್ಕೆ ಅಪೋಸಿಟ್ ಆಯಿತು. ಯಾಕೆ ಅಂದರೆ ಕಮ್ಮಿನೇ ಇತ್ತು. ನಾವು ಅಂದ್ಕೊಂಡಷ್ಟು ರಶ್ ಇರಲಿಲ್ಲ, ಫುಲ್ ಖಾಲಿ. ಫುಲ್ ಅಂದರೆ ತುಂಬ ಖಾಲಿನೇ ಇತ್ತು. ಬಿಫೋರ್ ಹೋಗಿದ್ದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈ ಸಲ ಖಾಲಿ ಇತ್ತು. ಅಂದರೆ ನಾವು ಹೋಗಿದ್ದು ಸ್ವಲ್ಪ ರಾತ್ರಿ ಆಯಿತು, ಹಂಗೆ ಕತ್ತಲೆ ಆಯ್ತಲ್ವ, ಹಂಗಾಗಿ ಮೋಸ್ಟ್ಲಿ ಕಮ್ಮಿ ಇತ್ತು ರಶ್ಶು ಏನೋ ಗೊತ್ತಿಲ್ಲ. ಮಾತ್ರ ತುಂಬಾ ಬೇಗ ದರ್ಶನ ಆಯಿತು, ಚೆನ್ನಾಗಿ ಬೇಗ ದರ್ಶನ ಆಯಿತು. ಒಳಗಡೆ ಎಲ್ಲ ವಿಡಿಯೋ ಮಾಡಲಿಕ್ಕೆ ಬಿಡಲ್ಲ ಅಲ್ಲಿ, ಹಂಗಾಗಿ ಅಲ್ಲಿ ಮಾಡಲಿಲ್ಲ. ದರ್ಶನ ಆಯಿತು. ದರ್ಶನ ಆದಮೇಲೆ ಪ್ರಸಾದ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ನೀವುಗಳಾದರೂ ಅಷ್ಟೇ, ಏನಾದರೂ ಹೋಗೋ ಪ್ಲ್ಯಾನ್ ಇದ್ದರೆ ಈ ಥರ ಸ್ವಲ್ಪ ಸಂಜೆ ಟೈಮು ಹೋಗೋ ಪ್ಲ್ಯಾನ್ ಮಾಡಿಕೊಂಡ್ರೆ ಮೋಸ್ಟ್ಲಿ ಕಮ್ಮಿ ಇರುತ್ತೆ ರಶ್ಶು ಅಂದ್ಕೊತೀನಿ. ಒಂದೊಂದು ಸಲ ಅಂತೂ ಎಷ್ಟು ರಶ್ ಇರುತ್ತೆ ಅಂದರೆ ಅಬ್ಬಾ, ತುಂಬಾ ರಶ್ಶು. ಕ್ಯೂ ಅನ್ನತ್ತೆ ನಿಂತು ನಿಂತು ಕಾಲೆಲ್ಲ ನೋವಾಗ್ಬಿಡುತ್ತೆ. ಅಂದರೆ ಈ ಸ ಇವಾಗೆಲ್ಲ ರೂಮ್ ಮಾಡೋದ್ರಿಂದ ಅದು ಒಂಥರ ಬೇಜಾರೇ ಆಗುತ್ತೆ. ವೆಯ್ಟಿಂಗ್ ಹಾಲ್ನಲ್ಲಿ ಗಂಟೆಗಟ್ಟಲೆ ಒಂದೊಂದು ಹಾಲ್ನಲ್ಲೇ ಗಂಟೆಗಟ್ಟಲೆ ವೆಯ್ಟಿಂಗ್ ಹಾಲಲ್ಲಿ ಕೂರಿಸ್ತಾರೆ. ಅಂಥದ್ದು ಏಳು ಎಂಟು ಹತ್ತು ವೆಯ್ಟಿಂಗ್ ಹಾಲ್ಗಳಿದೆ. ಹತ್ತತ್ತು ವೆಯ್ಟಿಂಗ್ ಹಾಲ್ನ ನಾವು ವೆಯ್ಟ್ ಮಾಡಿ ಕೂತು ಕೂತು ಹೋಗಿ ನಾವು ಮುಂದೆ ಮೂವ್ ಆಗಬೇಕು ಅಂದರೂ ಕೂಡ ಅಲ್ಲೂ ತುಂಬ ಒಂಥರ ಹಿಂಸೆ ಅನಿಸುತ್ತಲ್ವ. ಮಕ್ಕಳಿರೋರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಎಲ್ಲ ತುಂಬಾ ಒಂಥರ ರಿಸ್ಕಿ ಅನಿಸುತ್ತೆ. ಹಂಗಾಗಿ ಈ ಥರ ಸಂಜೆ ಟೈಮು ಇಲ್ಲ ಯಾಕೆ ಖಾಲಿ ಇತ್ತು ಅಂತ ಗೊತ್ತಿರಲ್ಲ. ಆ್ಯಕ್ಚುಲಿ ನಾವು ಅಂದ್ಕೊಂಡ್ವಿ ಹಾಲಿಡೇಲಿ ಇನ್ನೂ ರಶ್ ಇರುತ್ತೆ ಅಂತ, ಬಟ್ ಗುಡ್ ಖಾಲಿನೇ ಇತ್ತು. ಬೇಗ ಬೇಗ ದರ್ಶನ ಆಯಿತು. ಹಾಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಹಾಗಾಗಿ ಊಟಕ್ಕೆ ಹೋಗ್ತಾಯಿದ್ದೀವಿ. ಧರ್ಮಸ್ಥಳದಲ್ಲಿ ಹೋಗ್ಬಿಟ್ಟು ಊಟ ಮಾಡದೇ ಇದ್ದರೆ ಹೆಂಗೆ ಹೇಳಿ? ಆ ಊಟ ಆಹಾ ಅಮೃತ ಸಮಾನ, ಅಷ್ಟು ಚೆನ್ನಾಗಿರುತ್ತೆ ರೀ ಊಟ.
ಊಟ ಎಲ್ಲ ಮುಗಿದ್ಮೇಲೆ ಹಾಗೆ ಸ್ಟ್ರೀಟ್ ಶಾಪಿಂಗು, ಸುಮ್ಮನೆ ಹಾಗೆ ಒಂದು ರೌಂಡು ಮಾಡಿದ್ವಿ ಎಲ್ಲ ಶಾಪಲ್ಲೂ. ಹಾಗೆ ಇದು ಒಂದು ಭತ್ತದ ತೋರಣ ಬರುತ್ತಲ್ವ, ಅದನ್ನು ತೊಗೊಂಡ್ವಿ. ಅಲ್ಲಿ ತೋರಿಸ್ತಿದಾರಲ್ಲ, ಅದು ಒಂದು ತೋರಣ ಬರುತ್ತಲ್ಲ ಮೇನ್ ಡೋರಿಗೆ ಅಂತ ತೊಗೊಂಡ್ವಿ ಅದನ್ನು.
ಹಾಂ, ಹಾಕೋತೀಯಾ?
ಚಿಕ್ಕದ
ಹಾಕೋತೀನಿ ಅಂದರೆ ಕೊಡ್ತೀನಿ, ಕೊಡ್ತೀನಿ.
ಮೇಂಟೈನ್ ಮಾಡ್ಬೇಕಾ?
ಹಾಂ, ಆಗುತ್ತಲ್ವಾ?
ಹಾ.
ಹೀಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಹೋಗಿ ಮಲ್ಕೊಂಡ್ವಿ. ಹಾಗೆ ಬೆಳಗ್ಗೆ ಬೇಗ ಎದ್ದುಬಿಟ್ಟು ಮತ್ತೆ ಅಲ್ಲಿ ಸ್ನಾನ ಮಾಡಿಕೊಂಡು ರೂಮ್ನಲ್ಲಿ ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೊರಟ್ವಿ. ಬೆಳಗ್ಗೆನೇ ಹೊರಟಿರೋದ್ರಿಂದ ನೋಡೋಣ ಸ್ವಲ್ಪ ಖಾಲಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಒಂದು ರಾತ್ರಿನೇ ದರ್ಶನ ಆಗಿತ್ತಲ್ವಾ, ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿಬಿಟ್ಟು ಹೋದರೆ ಖಾಲಿ ಇರುತ್ತೆ ಅಂತ ಹೋಗ್ತಾಯಿದ್ದೀವಿ. ನೆಕ್ಸ್ಟು ನೀವುಗಳು ಯಾರಾದರೂ ಅಷ್ಟೇ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಸ್ಟೇ ಆಗ್ತೀನಿ ಅನ್ನೋರಿದ್ದರೆ ಮುಂಚೆನೇ ಆನ್ಲೈನ್ ಬುಕ್ಕಿಂಗ್, ಈಸಿಯಾಗಿ ಆನ್ಲೈನ್ ಬುಕ್ಕಿಂಗ್ ನಾವು ಮಾಡ್ಬೋದು. ಆ ಥರ ಬುಕ್ ಮಾಡ್ಕೊಂಬಿಟ್ಟು ನೀವು ಹೋದರೆ ಅಲ್ಲಿ ಕಾಯೋದು ತಪ್ಪುತ್ತೆ. ಇಲ್ಲ ಅಂದರೆ ರೂಮಿಗೆ ಎಷ್ಟು ಕಾಯೋದು, ಇಲ್ಲ ರಶ್ಶು ಇರುತ್ತೆ, ಕ್ಯೂ ಇರುತ್ತೆ. ಆ ಟೈಮಲ್ಲಿ ನೀವು ಅರ್ಧ ದರ್ಶನನೇ ಮುಗಿಸ್ಬೋದು. ಆ ರೂಮು ಪಡೆಯೋ ಟೈಮ್ನಲ್ಲಿ ದೇವಸ್ಥಾನದ ಅರ್ಧ ದರ್ಶನ ಮುಗಿಸ್ಬೋದು. ನಿಮಗೆ ಯಾರಿಗಾದ್ರೂ ಬೇಕು ಅಂದರೆ ನೆಕ್ಸ್ಟ್ ಬೇಕಾದ್ರೆ ಅದೊಂದು ವಿಡಿಯೋ ಮಾಡ್ತೀನಿ, ಬೇಕು ಅಂದರೆ ಯಾರಾದರೂ ಕಮೆಂಟ್ ಮಾಡಿ. ಇಲ್ಲಾಂದರೆ ಈಸಿಯಾಗಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಬೋದು. ಬುಕ್ ಮಾಡಿಬಿಟ್ಟು ಹೋಗಿ, ತುಂಬ ಟೈಮ್ ಸೇವ್ ಆಗುತ್ತೆ. ಹಾಗೆ ರೂಮ್ ಕೂಡ ಸಿಗುತ್ತೆ. ಇಲ್ಲಾಂದರೆ ರೂಮ್ ಇಲ್ಲ ಅದು ಇದು ಅಂತ ಸುಮ್ಮನೆ ಎಲ್ಲ ಟೈಮ್ ವೇಸ್ಟ್ ಆಗುತ್ತೆ. ನೋಡಿ, ಆಲ್ರೆಡಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಹಾಗೆಯೇ ದೇವಸ್ಥಾನದಲ್ಲೂ ಕೂಡ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ ಪ್ರಸಾದನ ತೊಗೊಂಡ್ವಿ. ಪ್ರಸಾದನ ಎಲ್ಲ ತೊಗೊಂಡು ತಿಂದಾದಮೇಲೆ ಹೊರಟ್ವಿ ಬಸ್ಸಲ್ಲಿ ಅಗೇನ್ ಮತ್ತು ಬ್ಯಾಕ್ ಟು ಹೋಮ್.
Wow.
ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋ ಸಿಗೋಣ. Thank you.